ಜೈ ಶ್ರೀರಾಮ್. ನಾನು Ajit Boppanalli. ಇನ್ನು ಮೈಸೂರಿಗೆ ರಾಷ್ಟ್ರಪತಿ droupadi murmu ಅವರು ಬಂದಿದ್ರು. ಹಾಗೆ ನಮ್ಮ CM siddaramaiah ಅವರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತವನ್ನು ಕೂಡ ಕೋರಿದ್ರು. ಹಾಗೆ ಈ ಸಭಾ ಕಾರ್ಯಕ್ರಮದಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಏನಪ್ಪಾ ಅಂತ ಕೇಳಿದ್ರೆ, ಮೇಡಮ್ you know Kannada ಅಂತ. ಎಂತ ಪ್ರಶ್ನೆ ಕೇಳ್ಬಿಟ್ರು siddaramaiah ಅಂದ್ರೆ, ಒಳ್ಳೆ ನಾನೇನೋ ದೊಡ್ಡದಾಗಿ ಘನಂದಾರಿ ಕೆಲಸ ಮಾಡಿಬಿಟ್ಟೆ ಅನ್ನೋದೊಂದು ನಗು ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಫಸ್ಟ್ ಆಫ್ ಆಲ್ ಅದೊಂದು ಅಸಂಬದ್ಧ ಅಧಿಕ ಪ್ರಸಂಗ ಪ್ರಶ್ನೆ ಅನ್ನೋದು siddaramaiah ಗೊತ್ತಿತ್ತು. ಆದ್ರೆ ರಾಷ್ಟ್ರಪತಿಗಳ ಮುಂದೆ ಸ್ವಲ್ಪ ತೋರಿಸ್ಕೋಬೇಕಲ್ಲ, ಹಾಗಾಗಿ ನಿಮಗೆ kannada ಬರುತ್ತಾ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳಿದ್ರು. ನೀವು ಯಾವುದೇ ಭಾಷೆಯಲ್ಲಿ ಮಾತಾಡಿ, ರಾಷ್ಟ್ರಪತಿಗಳು ಬೇಡ ಅಂದಿದಾರ? ನನಗೆ ಸಮಸ್ಯೆ ಇದೆ ಅಂತ ಏನಾದರೂ ಹೇಳಿದಾರ? ಇಲ್ವಲ್ಲ. ಹಾಗಾಗಿ ನೀವು ನಿಮ್ಮ ಮಾತೃಭಾಷೆಯಾದ ಕನ್ನಡದಲ್ಲೇ ಮಾತನಾಡಬಹುದು. ಹಾಗೆ droupadi murmu ಅವರು ಅವರಿಗೆ ಯಾವ ಭಾಷೆ ಕಂಫರ್ಟ್ ಅನ್ಸುತ್ತೋ ಆ ಭಾಷೆಯಲ್ಲಿ ಮಾತಾಡ್ತಾರೆ. ನೀವು ತುಂಬಾ ಒಳ್ಳೆ ಪ್ರಶ್ನೆಯನ್ನೇ ಕೇಳಿದ್ರಿ siddaramaiah, ಆದರೆ ತಪ್ಪಾದ ವ್ಯಕ್ತಿಗೆ ಪ್ರಶ್ನೆ ಕೇಳಿದ್ರಿ. ನೀವು kannada ಬರುತ್ತಾ ಅಂತ ನೀವು ಸೋನಿಯಾ ಗಾಂಧಿಯೇ ಕೇಳಬೇಕು ಅಂತ ಹೇಳ್ತಾ ಇಲ್ಲ. ಯಾಕೆಂದ್ರೆ ಸೋನಿಯಾ ಗಾಂಧಿ ಅವರಿಗೆ ಕನ್ನಡದಲ್ಲಿ ಹಿಡಿತಾ ಇಲ್ಲ, ಅವರು ಬೇರೆ ರಾಜ್ಯದವರು, ಅಲ್ಲಿಯ ಭಾಷೆ ಬೇರೆ ಇದೆ, ಅವರ ಮಾತೃಭಾಷೆ kannada ಅಲ್ಲ ಅನ್ನೋದು ಬೇಸಿಕ್ ನಾಲೆಜು, ಕಾಮನ್ ಸೆನ್ಸು ಅದು ನಮಗೆಲ್ಲರಿಗೂ ಇದೆ. ಆದರೆ ನಿಮ್ಮದೇ ಸಚಿವ ಸಂಪುಟದಲ್ಲಿ ಒಂದಿಷ್ಟು ಜನರಿಗೆ kannada ಬರುತ್ತಾ ಅಂತ ನೀವು ಕೇಳಬೇಕು. ವಿಶೇಷವಾಗಿ ಶಿಕ್ಷಣ ಮಂತ್ರಿಗಳಾದ ಮಧು ಬಂಗಾರಪ್ಪನವರಿಗೆ ನೀವು ಕೇಳಬೇಕಾಗುತ್ತೆ. ಯಾಕೆಂದ್ರೆ ಕನ್ನಡವನ್ನ ಓದುವಾಗ ಅರೆ ಇದ್ಯಾವಿದು ಭಾಷೆ ಅಂತ ಡೌಟ್ ಬರೋ ಥರ ಅವ್ರು ಓದ್ತಾರೆ. ಹಾಗೆ ಮಾತನಾಡುವಾಗೂ ಅಷ್ಟೇ, ನಾನು ತುಂಬ ಸ್ಪಷ್ಟವಾಗಿ ಮಾತಾಡ್ತೀನಿ ಅಂತ ಕನ್ನಡದಲ್ಲಿ ನಮ್ಮ ಕಡೆ ಗೊಜ್ಜು ಬೀಸೋದು ಅಂತಾರೆ, ಆ ಥರನೇ ಮಾತಾಡೋದು. ಅದರ ಜೊತೆಗೆ ಶಿವರಾಜ್ ತಂಗಡಗಿ ಅವರಿಗೂ ಕೂಡ ನೀವು ಕೇಳಬೇಕಾಗುತ್ತೆ kannada ಬರುತ್ತಾ ಅಂತ. ಶುಭಾಶಯಗಳು ಅನ್ನೋ ಒಂದು kannada ಶಬ್ದವನ್ನು ಬರೆಯೋಕ್ಕೆ ಏನೆಲ್ಲ ಗುದ್ದಾಡಿದ್ರು, ಯಾರ್ದೆಲ್ಲ ಹೆಲ್ಪ್ ತಗೊಂಡ್ರು ಅನ್ನೋದು ನಿಮಗೆ ನೆನಪಿರ್ಬೇಕು. ಜೊತೆಗೆ ಇನ್ನೊಂದು, ನಿಮ್ಮ ಮನೆಯಿಂದನೇ ಈ ಪ್ರಶ್ನೆನ ಯಾಕೆ ಶುರು ಮಾಡಬಾರ್ದು? ನಿಮ್ಮ ಮೊಮ್ಮಗ ರಾಜಕೀಯಕ್ಕೆ ಬರಬಹುದು, ಈಗಾಗಲೇ ರಂಗ ತಯಾರಿ ನಡೀತಾ ಇದೆ, ನಿಮ್ಮ ಗರಡಿಯಲ್ಲಿ ಪಳಗಿ ರಾಜಕೀಯಕ್ಕೆ ಬರುವ ಸೂಚನೆಯನ್ನ ಅವರು ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಮಾತಲ್ಲೂ ಕೂಡ ಮೊಮ್ಮಗ ರಾಜಕೀಯಕ್ಕೆ ಬರುವ ಲಕ್ಷಣಗಳಿದೆ ಅನ್ನೋದನ್ನ ನಾವು ಕೇಳಿದ್ದೀವಿ. ಆದರೆ ನಿಮ್ಮ ಮೊಮ್ಮಗನ ಕನ್ನಡವನ್ನ ನೀವು ಯಾವಾಗಾದ್ರೂ ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀರಾ? ಒಂದ್ಸಲ ಕೇಳಿಸ್ಕೊಳ್ಳಿ.
ಈ ಇಂಟ್ರೆಸ್ಟ್ ನನ್ನ ಓನೇ ಬಂತು. ನಾನು ಬರೀ ನನ್ನ ಪೊಲಿಟಿಕ್ಸ್ ತುಂಬ, ಪೊಲಿಟಿಕ್ಸ್ ಲಾ ತುಂಬ ಇಂಟ್ರೆಸ್ಟ್. ನಾನು PUC ಆದಮೇಲೆ ಲಾನೇ ಓದ್ತೀನಿ. ಅದಕ್ಕೆ ತಾತ ಜೊತೆ ನಾಮಿನೇಷನ್ ಅದೆಲ್ಲ ನೋಡೋಕ್ಕೆ ಇಲ್ಲಿ ಬಂದಿದ್ದೀನಿ ನಾನು. ನಾನು ಸೆಕೆಂಡ್ PUC ನಾನು ಇವಾಗ ಓದ್ತಾ ಇದ್ದೀನಿ. ನಾನು ಬ್ಯಾಂಗ್ಳೂರಲ್ಲೇ ನಾನು ಇರ್ತೀನಿ. CIS Canadian international ಸ್ಕೂಲಲ್ಲಿ ಓದ್ತೀನಿ ನಾನು. ನನ್ನ ಲೈಫ್ ಸ್ಟೈಲ್ ತುಂಬ ಸಿಂಪಲ್, ಬರೀ ಫ್ರೆಂಡ್ಸ್ ಜೊತೆ ಇರ್ತೀನಿ, ಓದ್ತೀನಿ ಅಷ್ಟೇ, ಆ ಥರ ಇರಬೇಕು.
ಪೊಲಿಟಿಕ್ಸ್ ಬಗ್ಗೆ ತಮ್ಮ ಮಾತು ಹೇಳೋದಾರ, ತಮ್ಮ ಇಂಟ್ರೆಸ್ಟ್ ಬಗ್ಗೆ ಹೇಳೋದಾರ?
ನನ್ನ ಪಾಲಿಟಿಕ್ಸ್ ಇಂಟ್ರೆಸ್ಟ್ ಚಿಕ್ಕವನಿಂದಾನೇ ಇತ್ತು. ಯಾವಾಗ ಅಪ್ಪ ಮನೆಗೆ ಬಂದು ಎಲ್ಲ ಕೆಲಸ ಎಲ್ಲ ಮಾಡ್ತಾರೆ, ಅವಾಗ ನಾನೇ ನೋಡಿ ಅದನ್ನ ನೋಡಿ ನಂಗೆ ಇಂಟ್ರೆಸ್ಟ್ ಬಂತು. ನನ್ನ ಚಿಕ್ಕಪ್ಪಯಿಂದಾನೇ ನಾನು ಲಾ ಇಂಟ್ರೆಸ್ಟ್ ಬಂತು. ಅದಕ್ಕೆ ತಾತ ಥರನೇ ಲಾನೇ ಓದಿ ಲಾಯರ್ ಆಗಿ ನಾನು ಪಾಲಿಟಿಕ್ಸ್ ಎಲ್ಲ ಎಂಟರ್ ಮಾಡ್ತೀನಿ.
ನಿನಗೆ kannada ಬರುತ್ತೇನಯ್ಯ ಅಂತ ಮೊಮ್ಮಗನ್ನ ಕೇಳಿದಿದ್ರೆ, ಮೊಮ್ಮಗನಿಗೆ ಕಿವಿ ಹಿಂಡಿದಿದ್ರೆ ಕನ್ನಡವನ್ನ ಸ್ವಲ್ಪ ಸುಸ್ಪಷ್ಟವಾಗಿ ಕಲಿತಾ ಇದ್ನೇನೋ. ಆದ್ರೆ ಅಜ್ಜ kannada ರಾಮಯ್ಯ ಅಂತೆ, ಮೊಮ್ಮಗ ಮಾತ್ರ ಕನ್ನಡವನ್ನ ಕಷ್ಟಪಟ್ಟು ಮಾತಾಡೋದಂತೆ. ಈ ಅಜ್ಜ ರಾಷ್ಟ್ರಪತಿಗಳಿಗೆ ಕನ್ನಡ ಮಾತೃಭಾಷೆ ಅಲ್ಲದವರಿಗೆ ಏನೋ kannada ಅಂತ ಕೇಳೋದಂತೆ. ಅದರ ಜೊತೆಗೆ ನಿಮ್ಮ ಪಕ್ಷದ priyanka vadra ಅವರು ಇದಾರಲ್ಲ, ಅವರೊಂದ್ಸಲ ಈ ಕನ್ನಡವನ್ನ ಹೊರತುಪಡಿಸಿ ತುಳುದಲ್ಲಿ ಭಾಷಣವನ್ನ ಶುರು ಮಾಡಿದ್ರು. ಆ ತುಳುನೋ ಅದು ದೇವರಿಗೇ ಪ್ರೀತಿ.
ನಮಸ್ಕಾರ ತುಳುನಾಡು ಮಾತ್ರೆಗ್ಲ ಎನ್ನ ಸೊಲ್ಮೆಲು. ನಮಸ್ಕಾರ ತುಳುನಾಡು ಮಾತ್ರೆಗ್ಲ ಎನ್ನ ಸೊಲ್ಮೆಲು.
ಹಾಗೆ ನಿಮ್ಮ ಪಕ್ಷದ ಅಂದ್ರೆ ಈ ಸುಪ್ರೀಂ ಲೀಡರು rahul gandhi ಅವರು ಇದಾರಲ್ಲ, ಅವರಿಗೆ ಯಾವತ್ತಾದ್ರೂ ನೀವು ಈ ಪ್ರಶ್ನೆಯನ್ನು ಹಾಕಿದ್ದೀರಾ, ನಿಮಗೆ kannada ಬರುತ್ತಾ ಅಂತ? ಯಾಕೆಂದ್ರೆ ಅವರು ಎಲ್ಲ ರಾಜ್ಯಗಳಿಗೆ ಓಡಾಡ್ತಾರೆ, ಯಾರು CM ಆಗಬೇಕು, ಯಾರು DCM ಆಗಬೇಕು, ಯಾರ್ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದೆಲ್ಲ ಫೈನಲ್ ಮಾಡೋದೇ ಅವರು. ಹಾಗಾಗಿ ಕರ್ನಾಟಕಕ್ಕಂತೂ ಸಿಕ್ಕಾಪಟ್ಟೆ ಸಲ ಬರ್ತಾರೆ. ಕರ್ನಾಟಕವನ್ನು ಒಂಥರ ಅವರು ತಿಜೋರಿ ಮಾಡ್ಕೊಂಡಿದ್ದಾರೆ. ಇಲ್ಲಿಂದಲೇ ಅನೇಕ ಕಾರ್ಯಕ್ರಮಗಳು, ಅನೇಕ ಪ್ರತಿಭಟನೆಗಳು ಎಲ್ಲವೂ ಆಗುತ್ತೆ. ವೋಟ್ ಚೋರಿ ಅಂತ ಇದೇ ಫ್ರೀಡಂ ಪಾರ್ಕ್ ಹತ್ರ ಬಂದು ಕೂಗಾಡಿ ಹೋಗಿದ್ರು. ಹಾಗಾಗಿ ಅವರು ಆಗಾಗ ಕರ್ನಾಟಕಕ್ಕೆ ಬರೋದಕ್ಕೆ ನೀವು ಕೇಳಬೇಕಿತ್ತಲ್ಲ, ಇಷ್ಟು ಸಲ ಬಂದಿದಾರಲ್ಲ ಸರ್, kannada ಕಲ್ತಿದ್ದೀರಾ, kannada ಕಲಿಬೇಕು ಅನ್ಸಿಲ್ವಾ, kannada ಕಲೀರಿ ಇಷ್ಟು ಹೇಳ್ಬಿಟ್ಟಿದ್ರೆ siddaramaiah ನವ್ರನ್ನ ಅಹುದಹುದು ಅಂತ ಮೆಚ್ಚಬಹುದಿತ್ತು. ಆದ್ರೆ ಅವರಿಗೆ ಅವರ ಭಾಷೆಯನ್ನು ಹೊರತುಪಡಿಸಿ ಬೇರೆ ಭಾಷೆಯಲ್ಲಿ ಮಾತಾಡೋದು ಮಾತ್ರ ಹೇಳಬೇಡಿ. ಒಂದ್ಸಲ ಬಸವಣ್ಣನವರ ವಚನವನ್ನು ಹೇಳಿದ್ರು. ಆ ವಚನ ಜೀರ್ಣ ಆಗಕ್ಕೇನೆ ಸಾಕಷ್ಟು ಜನರಿಗೆ ಸಾಕಷ್ಟು ದಿನಗಳು ಬೇಕಾಗಿದ್ದು. ಇವ ನರ್ವ, ಇವ ನರ್ವ, ಇವ ನಂಬುವ ನಂಬುವ, ಅದು ಏನಂದ್ರು ಯಾಕಂದ್ರು ಏನು ಕೂಡ ಅವರಿಗೂ ಕೂಡ ಕ್ಲಾರಿಟಿ ಇರಲಿಲ್ಲ. ಯಾರೋ ಬರ್ಕೊಟ್ರು, ಇವರು ಓದಿದ್ರು. ಹಾಗೆ ಅವಾಗ ಮಧು ಬಂಗಾರಪ್ಪನವ್ರು ಸುದ್ದಿ ತೆಗೆದ್ನಲ್ಲ, ಅದೇ ಶಿಕ್ಷಣ ಮಂತ್ರಿಗಳಾಗಿ ಕನ್ನಡವನ್ನ ತುಂಬಾ ಕಷ್ಟಪಡ್ತಾರೆ, ಅವರಿಗೆ ನೀವು ಕೇಳಬೇಕು, ಅವರಿಗೆ ಕನ್ನಡವನ್ನ ಕಲಿಸ್ಬೇಕು ಅಂತ. ಅವರು kannada ಮಾತ್ರ ಅಲ್ಲ, ಈ rahul gandhi ಅವರು ಪಾಪ ಇಂಗ್ಲಿಷಲ್ಲಿ ಭಾಷಣವನ್ನ ಮಾಡ್ತಾ ಇರ್ತಾರೆ ನಮ್ಮದೇ ಕರ್ನಾಟಕದಲ್ಲಿ. ಮಧು ಬಂಗಾರಪ್ಪನವರು ಅದನ್ನ ಟ್ರಾನ್ಸ್ಲೇಟ್ ಮಾಡಕ್ಕೆ ಅವರ ಪಕ್ಕದಲ್ಲಿ ನಿಂತಿರ್ತಾರೆ. ಅದು ಎಂಥ ಪರಿ ಟ್ರಾನ್ಸ್ಲೇಟ್ ಮಾಡಿದ್ರು ಅಂದ್ರೆ rahul gandhi ಅವರಿಗೂ ಗೊತ್ತಾಯ್ತು ಇವರಿಗೆ kannada ಅಲ್ಲ ಇಂಗ್ಲಿಷ್ ಕೂಡ ಬರೋದಿಲ್ಲ ಅಂತ. rahul gandhi ಹೇಳೋದೊಂದಂತೆ, ಮಧು ಬಂಗಾರಪ್ಪನವರು ಹೇಳೋದು ಇನ್ನೊಂದಂತೆ. rahul gandhi ತಲೆಯಲ್ಲಿ ಏನೋ ಇದೆ, ಮಧು ಬಂಗಾರಪ್ಪನವರ ತಲೆಯಲ್ಲಿ ಇದ್ದಿದ್ದು ಅವರ ಬಾಯಲ್ಲಿ ಬರ್ತಾ ಇದೆ. ನೋಡೋಷ್ಟೊತ್ತು ನೋಡಿದ್ರ rahul gandhi ಅವರು ಅವ್ರಿಗೆ kannada ಗೊತ್ತಿಲ್ಲ ಅಂದ್ರು ಈ ಅಪ್ಪ ತಪ್ಪಾಗಿ ಹೇಳ್ತಾ ಇದ್ದಾನಂತ ವೇದಿಕೆಯಿಂದ ಕೆಳಗಡೆ ಓಡಿಸಿದ್ರು. ಇದಾದ್ರೂ ನೆನಪಿದೆಯಾ? ಹೀಗಾಗಿ ಶಿವರಾಜ್ ತಂಗಡಿ ಆಗಿರ್ಬೋದು, ಮಧು ಬಂಗಾರಪ್ಪ ಆಗಿರ್ಬೋದು, ಹಾಗೆ ನಿಮ್ಮ ಮೊಮ್ಮಗ, ಇವರಿಗೆಲ್ಲರೂ ಕೂಡ ಒಂದು ಒಳ್ಳೆಯ ಕನ್ನಡವನ್ನ kannada ರಾಮಯ್ಯ ಆಗಿ, ಕನ್ನಡದ ಮೇಷ್ಟ್ರಾಗಿ ನೀವು ಕಲಿಸ್ಕೊಡಿ. ಆಮೇಲೆ ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಅವ್ರು ಬಂದಾಗ ನಿಮಗೆ kannada ಗೊತ್ತಿದೆಯಾ, ನಿಮ್ಗೆ ಆ ಭಾಷೆ ಗೊತ್ತಿದೆಯಾ, ನಿಮಗೆ ಈ ಭಾಷೆ ಗೊತ್ತಿದೆಯಾ ಅಂತ ನಿಮ್ಮ ಭಾಷಾ ಪಾಂಡಿತ್ಯವನ್ನ ಅವರ ಮುಂದೆ ತೋರಿಸಬಹುದು. ರಾಷ್ಟ್ರಪತಿಗಳಿಗೆ ಅವಮಾನ ಮಾಡೋದು congress ನ ಒಂದು ಖಯಾಲಿ ಅಂತ ಹೇಳ್ಬೋದು. ಇದೇ congress ನಾಯಕನೊಬ್ಬ droupadi murmu ಅವರು ಈ ರಾಷ್ಟ್ರಪತಿಯಾದಾಗ ಅವರು ಲೇಡಿ ಅಲ್ವಾ, ರಾಷ್ಟ್ರಪತ್ನಿ ಅಲ್ವಾ ಅಂತ ಅವರನ್ನ ಛೇಡಿಸಿದ್ದ. ಹಾಗೆ ಸಾಕಷ್ಟು ಜನ ಉಗಿದು ಉಪ್ಪಿನಕಾಯಿ ಹಾಕಿದ್ರು.
ಈಗ siddaramaiah ನಮ್ಮ ರಾಜ್ಯಕ್ಕೆ ಬಂದಾಗ ಒಬ್ಬ ಮುಖ್ಯಮಂತ್ರಿಯಾಗಿ droupadi murmu ಅವರಿಗೆ ಸ್ವಲ್ಪ ಮುಜುಗರ ಆಗೋ ಥರದಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಆದರೆ ಅವರು ಸರಿಯಾಗೇ ಉತ್ತರ ಕೊಟ್ಟಿದ್ದಾರೆ. ನಂದು kannada ಮಾತೃಭಾಷೆ ಅಲ್ಲ, ನಾನು ಎಲ್ಲ ಭಾಷೆಗಳನ್ನ ಸಂಸ್ಕೃತಿಗಳನ್ನ ಗೌರವ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಮೂಲಕ ಆ ಸಂಸ್ಕಾರ ನಿಮ್ಮಲ್ಲಿ ಇಲ್ಲ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಅದನ್ನು ಕೂಡ siddaramaiah ನಸುನಗುತ್ತಲೇ ಸ್ವೀಕಾರ ಮಾಡಿದ್ದಾರೆ. ಬೇರೆ ಆಯ್ಕೆ ಇದೆಯಾ? ಖಂಡಿತ ಇಲ್ಲ. ಸೊ siddaramaiahನವರೇ, ನಾನು ಹೇಳಕ್ ಬಂದಿದ್ದಿಷ್ಟೇ, ನೀವು ಪ್ರಮುಖವಾಗಿ ಮೂರು ಜನರಿಗೆ ಕನ್ನಡವನ್ನ ಕಲಿಸ್ಬೇಕು. ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರಿಗೆ, ಶಿವರಾಜ ತಂಗಡಿಗೆ ಅವರಿಗೆ, ಹಾಗೆ ನಿಮ್ಮ ಮೊಮ್ಮಗನಿಗೆ. kannada ಅನ್ನೋದು ಎಲ್ಲ ಕಡೆನೂ ಹೋಗ್ಬೇಕು ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನ ಆಸೆ. ಹಾಗೆ ನೀವು ನಿಮ್ಮ ಕನ್ನಡದ ಪ್ರೀತಿಯ ಬಗ್ಗೆ ನನಗೆ ಮೆಚ್ಚುಗೆ ಇದೆ. ಆದರೆ ನಿಮ್ಮ ಮನೆಯಿಂದನೇ kannada ಕಲಿಕೆಯನ್ನ ನೀವು ಯಾಕೆ ಶುರು ಮಾಡಬಾರ್ದು ಅಲ್ವಾ? ಜೈ ಶ್ರೀರಾಮ್.